ಹೊನ್ನಾಪುರ ಗ್ರಾಮದಲ್ಲಿ ಭೂತಾಯಿ ರೈತ ಉತ್ಪಾದಕ ಕಂಪನಿ ಸಂಸ್ಥೆಯನ್ನ ಉದ್ಘಾಟಿಸಿದ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದ ಕುಸುಮ ಬಿಕೆ ಮಾತನಾಡಿ, ಮಾರುಕಟ್ಟೆಯಲ್ಲಿ ಬೆಳೆಗೆ ಇರುವ ಬೆಲೆಯನ್ನ ತಿಳಿಯದೆ ರೈತರು ಬೆಳೆಯನ್ನ ಬೆಳೆಯುತ್ತಾರೆ. ಹಾಗಾಗಿ ಅತಿ ಹೆಚ್ಚು ಉತ್ಪಾದನೆ ಹೆಚ್ಚಾಗುತ್ತದೆ, ದರ ಕಡಿಮೆ ಆಗುತ್ತೆ, ಹಾಗಾಗಿ ಆಗ ರೈತರು ಕುಸಿಯುತ್ತಾರೆ ಎಂದರು. ತೋಟಗಾರಿಕೆ ಇಲಾಖೆಯವರು ಸೇರಿ ಸಂಸ್ಥೆ ನಡೆಸಿ ರೈತರು ಬೆಳೆಯುವ ಬೆಳೆಗೆ ಬೇಕಾಗುವ ರಸಗೊಬ್ಬರಗಳು ಹಾಗೂ ಕೀಟನಾಶಕಗಳನ್ನ ಭೂತಾಯಿ ರೈತ ಉತ್ಪಾದಕ ಕಂಪನಿಯಿಂದ ತರಿಸಿ ರೈತರಿಗೆ ವಿತರಣೆ ಮಾಡಿ ಎಂದು ಇಲಾಖೆಯವರು ತಿಳಿಸಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪ್ರಸಾದ್ ಎಂಸಿ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಪಿರಿಯಾಪಟ್ಟಣ, ಮಲ್ಲಿಕಾರ್ಜುನ ಜಿಟಿ ಸಹಾಯಕ ತೋಟಗಾರಿಕಾ ಅಧಿಕಾರಿ ಕಸಬಾ ಹೋಬಳಿ ಪಿರಿಯಾಪಟ್ಟಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರೈತರು ಬೆಳೆ ಬೆಳೀತಾರೆ, ಬಟ್ ಅದು ಮಾರುಕಟ್ಟೆ ವ್ಯವಸ್ಥೆ ಹೆಂಗೆ ಕಷ್ಟ, ಮಾರುಕಟ್ಟೆ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಯಾರೋ ಒಬ್ಬರು ಶುಂಠಿ ಬೆಳೆದ್ರು, ಈ ಸಲ ತುಂಬ ಅತಿ ಹೆಚ್ಚು ಲಾಭ ಪಡೆದ್ರು, ಅವ್ರಿಗೊಂದು ಎರಡು ಲಕ್ಷ ಲಾಭ ಬಂತು ಅಂದಿದ ತಕ್ಷಣ ನೆಕ್ಸ್ಟ್ ಸಲಕ್ಕೆ ಏನು ಮಾಡ್ತೀವಿ ನಾವು, ಅಕ್ಕಪಕ್ಕದಲ್ಲಿರೋ ರೈತರೆಲ್ಲ ಆ ಆ ಬೆಳೆ ಬೆಳೆಯೋಣ, ಸೊ ಅವನಿಗೊಂದು ಎರಡು ಲಕ್ಷ ಬಂದಿದೆ ಅಂದರೆ ನನಗೂ ನೆಕ್ಸ್ಟ್ ಬರುತ್ತೆ ಅನ್ನೋ ಒಂದು ಆಸ ಆಶೆ ಮನೋಭಾವನೆಯಿಂದ ಏನು ಮಾಡ್ತೀವಿ ನಾವು, ಆ ಬೆಳೆ ಬೆಳೆಯೋಕೆ ಹೋಗ್ತೀವಿ. ಆದರೆ ಮಾರುಕಟ್ಟೆ ಹೆಂಗಿದೆ ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆನೇ ತೊಗೊಂಡಿರನೇ ಬೆಳಿತೀವಿ. ನೆಕ್ಸ್ಟ್ ಟೈಮ್ಗೆ ಏನಾಗೋಗುತ್ತೆ, ಅತಿ ಹೆಚ್ಚು ಉತ್ಪಾದನೆ ಆಗೋಗುತ್ತೆ, ರೇಟ್ ಕುಸ್ತ್ಗೋಗುತ್ತೆ, ಆಮೇಲೆ ಲಾಸ್ ಅನ್ಭೋಗಿಸ್ತೀವಿ, ಆಮೇಲೆ ಅದಕ್ಕೆ ಬೇಜಾರು ಮಾಡ್ಕೋತೀವಿ. ಸೊ ಆ ಇದನ್ನೇ ವ್ಯವಸ್ಥೆಯಿಂದ ಒಂದು ಹೆಜ್ಜೆ ಮುಂದೆ ಬರಲಿ ಅಂತಲೇ ಪಾಪ ರೈ ಇವರು ತೋಟಗಾರಿಕೆ ಇಲಾಖೆಯವರೆಲ್ಲರೂ ಸೇರಿಕೊಂಡು ನಿಮ್ಮದು ಒಂದು ಎಫ್ ಎಫ್ ಪಿ ಒ ಸಂಘ ಮಾಡ್ಕೊಂಡಿದ್ದಾರೆ.